ನನ್ನ ಗಂಡದು ಇದ್ದಾಗ ಫೋನ್ ಹಚ್ಚಬೇಡು.
ಏನು ನಿನ್ನ ಗಂಡ ಇದ್ದಾಕ್ರೆ ಫೋನ್ ಹಚ್ಬಾರ್ದ? ಮತ್ತು ಯಾವಾಗ ಫೋನ್ ಹಚ್ಬೇಕು ನಾನು ನಿನಗೆ?
ನಾನೇ ಹಚ್ತೀನಿಲ್ಲ, ನನ್ನ ಗಂಡ ಇರ್ಲಿಕ್ಕಂದ್ರ ಪಟಕ್ನೆ ಹಚ್ಚಿಬಿಡ್ತೀಪ, ಮನ್ಯಾಗ ಇರ್ತಾನವ. ಈಗ ಹೊರಗೆ ಹೋಗ್ಯಾನ ನೋಡು. ಆದ್ರೆ ಸ್ವಲ್ಪ ಹೇಳಿ ಕೇಳಿ ಬರ್ತ ಬಾ, ಜರ ಫೋನ್ ಅದು ಹಚ್ಚಿ ಗಂಡ ಅದಾನ ಇಲ್ಲ ಅಂತ ಕೇಳ್ತ ಬಾ. ಒಮ್ಮೆ ನೀ ಡೈರೆಕ್ಟ್ ಬಂದ್ರೆ ಹೆಂಗೆ?
ಏನಂದಿ? ನಾ ನಿನ್ನ ಗಂಡ ಅದಾನಿರತ್ ನಿನಗೆ ಕೇಳಿ ಬರ್ಬೇಕಾ? ಹ್ಞೂ, ನಾನು ನಿನಗೆ ಪ್ರೀತಿ ಮಾಡಿದ್ದು ನಿನಗೆ ಪ್ರೀತಿ ಮಾಡತ್ತೀನಿ, ನಿನ್ನ ಗಂಡಗಲ್ಲ, ಗೊತ್ತೈತನ?
ರವಿ, ನನಗೆ ಗೊತ್ತೈತಿ ನೀ ನನಗೆ ಪ್ರೀತಿ ಮಾಡ್ಲಾತಿ ತಂದು, ನಾನು ನಿನಗೆ ಪ್ರೀತಿ ಮಾಡ್ಲತ್ತೀನಿ. ಆದ್ರೆ ಸ್ವಲ್ಪ ಹೇಳಿ ಕೇಳಿ ಬರ್ತ ಬಾ.
ಅದೇನು ಗೊತ್ತಿಲ್ಲ ಬೇಬಿ, ನಾನು ನಿನಗೆ ಇಷ್ಟಪಟ್ಟಿನ ಅಂತ ಹೇಳಿ ಇಲ್ಲಿ ತನಕ ಬಂದೀನಿ. ಸುಮ್ಮ ಸುಮ್ಮ ಬರಕ್ಕೆ ನಾನೇನು ಹುಚ್ಚಿಡ್ದೈತನ?
ನೋಡ್ ರವಿ, ನೀನು ಹುಚ್ಚ ಹಿಡ್ದೈತೆ ಅಂತ ಹೇಳತ್ತಿಲ್ಲ ನಾ. ನನ್ನ ಗಂಡ ಇಡೀ ಊರಿಗೆ ಗೌಡದಾನ, ಸಿಕ್ಕಾಪಟ್ಟೆ ಆಸ್ತಿ ಐತಿ, ವಜ್ಜ ಮನ್ತನ ಐತಿ. ನನಗೆ ನಿನಗೆ ಹಿಂಗೆ ನೋಡ್ದನಂದ್ರೆ ಏನಾಗೈತಿ ಹೇಳು?
<laughs> ನಿನ್ನ ಗಂಡ ನನಗೆ ಏನರ ಮಾಡ್ತಾನ? ನಾನು ನಿನಗೆ ಇಷ್ಟಪಡಾಕ್ತೀನಿ, ನೀ ನನಗೆ ಇಷ್ಟಪಡಾಕ್ತಿ. ನಿನ್ನ ಗಂಡ ಏನು ಮಾಡ್ತಾನ?
ನನ್ನ ಗಂಡ ನಿನಗೆ ಏನು ಮಾಡೋದಿಲ್ಲ ಬಿಡು. ಆದ್ರೆ ಅಕಸ್ಮಾತ್ ನನ್ನ ಗಂಡ ಕೈ ಬಿಟ್ರೆ ನೀ ಕೈ ಬಿಡ್ಬೇಡ ನೋಡ್ ನಂದು.
ಹ್ಞೂ, ನಿನ್ನ ಕೈ ನಾ ಯಾಕೆ ಬಿಡಲಿ? ಇಂಥ ದೊಡ್ಡ ಗೌಡ್ತಿಗೆ ನಾ ಮೆಚ್ಚಿ ಬಂದೇನಂದ್ರೆ ನಾನು ನಿನ್ನ ಕೈ ಬಿಡ್ತೇನೆ? ನೀ ನನಗೆ ಪ್ರೀತಿಸ್ಲತ್ತಿ ಅಂದ್ರೆ ನಾನು ನಿನಗೆ ಯಾವತ್ತೂ ಕೈ ಬಿಡೋದಿಲ್ಲ, ನೆನಪಿರಲಿ.
ರವಿ, ನೀ ನನ್ನ ಮನಸಾರೆ ಪ್ರೀತಿ ಮಾಡಾತಿ?
ಹ್ಞೂ, ಈ ಮನಸ್ಸು ಹರಿದು ತೋರಿಸ್ಲೆ?
ಏ ಬೇಡ ಬೇಡ.
ಹನುಮಂತ ರಾಮಗೆ ಎಷ್ಟು ಇಷ್ಟಪಡ್ತಿದ್ನಲ್ಲ, ಅದಕ್ಕಿಂತ ಹತ್ತು ಪಟ್ಟು ಹೆಚ್ಚಿಗೆ ನಾನು ನಿನ್ನ ಪ್ರೀತಿ ಮಾಡ್ಲಾಕ್ತೀನಿ.
ಹ್ಞೂ
ನನ್ನ ಮನಸ್ಸಿನಾಗ ಮನೆ ಮಾಡಿ ನಿನಗೆ.
ಹ್ಞೂ.
ನೀವು ಒಟ್ಟ ಟೆನ್ಷನ್ ತೊಗೊಬೇಡ, ನಾನು ನಿನ್ನ ಕೈ ಯಾವತ್ತೂ ಬಿಡೋದಿಲ್ಲ. ಏನಂತೆ?
ಸರ್ವ ಸರ್ವ
ನಾ ಇರತ್ತನ ನೀವು ಒಟ್ಟ ಅಂಜಕ್ಕೆ ಹೋಗ್ಬೇಡ. ಏನು ಹೇಳ್ತೇನೆ?
ಬಾಗಲ ಕುಲ್ಲನೇ ಬಿಟ್ಟಾಳ. ಸರ್ವ ಸರ್ವ ಏನು ಹೊರಗೇನಾರು ಹೋದ್ಲ? ಎಷ್ಟು ಒದ್ರದ್ರು ಕೇಳಿಸ್ತಾನೆ ಇಲ್ಲ ಅವನಿಗೆ. ಸರ್ವ ದೇವ್ರ ಕೊಲೆಗೂ ಇಲ್ಲ, ಎಲ್ಲಿ ಹೋಗಿರ್ಬೇಕು?
ರವಿ, ನೀ ನನ್ನ ಮನಸಾರೆ ಪ್ರೀತಿ ಮಾಡಾತಿ?
ಹ್ಞೂ
ಸರೋ, ನಿನ್ನ ಇಷ್ಟಪಟ್ಟು ಮದುವೆ ಆಗಿದ್ದಕ್ಕ ಒಳ್ಳೆ ಕೆಲಸನೇ ಮಾಡತ್ತಿ, ಒಳ್ಳೆ ಗೌರವನೇ ಕೊಟ್ಟಿ.
ನೋಡ್ರಿ, ಇವನಿಗಂದ್ರ ನಾ ಭಾಳ ಇಷ್ಟಪಡಾತೀನಿ. ನಾನೇ ನಿಮ್ಗೆ ಹೇಳ್ಬೇಕಂದಿದ್ದೆ, ನಿಮ್ಗೆ ಇಷ್ಟ ಅಲ್ಲಾರ್ದ ನಾ ಮದುವೆ ಆಗೀನಿ. ಆದ್ರೆ ಇವ್ನಿಗೆ ಭಾಳ ಇಷ್ಟಪಡಾತೀನಿ ನಾ. ನಾಯಿ ಸಿಕ್ಕೊಂಬಿದ್ದೆ, ಚಲೋನೇ ಆಯ್ತು. ನಾನಾಗಿ ನಿನ್ ಮುಂದೆ ಹೇಳ್ಬೇಕಂದಿದ್ದೆ.
ನನ್ನ ಜೀವನನೇ ಹಾಳು ಮಾಡ್ದಲ್ಲಿ. ಮೊದಲೇ ಹೇಳಿದ್ರ ನಿನ್ನ ಮದುವೆನೇ ಆಗ್ತಿದ್ದಿಲ್ಲ ನಾನು. ನನ್ನ ತಲೆ ತೆಳಗ್ ಮಾಡಿಬಿಟ್ಟು ಈ ಸಮಾಜದಲ್ಲಿ. ರವಿ, ಅಡಿಗೆ ಮನೆ ತೋರಿಸಿದ್ರ ಊಟನೇ ಮಾಡ್ತೀಯಲ್ಲ, ಅಕ್ಕಿಗೆ ತಿಳಿದಿಲ್ಲ ಅಂದ್ರ ನಿನಗೆ ತಿಳಿದಿಲ್ಲನ?
ಗೌಡ್ರ, ನಿಮ್ಗೆ ಒಂದು ಸರ್ತ ಅಲ್ಲ ಹತ್ತು ಸರ್ತ ಹೇಳ್ತೀನಿ ರೀ, ನಂದೇನು ತಪ್ಪಿಲ್ಲ ರೀ. ಗೌಡ್ತೇರು ಬಾನನ ಬಂದೇನಿ ರೀ ನಾ.
ಬಿಡ್ರಿ, ಅವ್ನ್ದೇನೋ ತಪ್ಪಿಲ್ಲ. ನಾ ಬಾ ನನ್ನ ಬಂದಾನ್ರಿ ಅವ.
ನನ್ನ ಕೈನೇ ತೆಗೆದು ಹೋಗಿದ್ದೆ ಸರು ನೀ.
ಅವನಿಗೇನು ಮಾಡಕ್ ಹೋಗ್ಬೇಡ ನೋಡ್ರಿ, ಹೇಳಾತಿನ ಈಗ ನಿಮಗ. ನಿಮ್ಗೆ ಏನ್ ಬೇಕಾ? ಡೈವರ್ಸ್ ಬೇಕಿಲ್ಲ, ಡೈವರ್ಸ್ ಕೊಡ್ತೀನ. ಅವನಿಗೇನು ಹೊಡ್ಯಾಕ ಹೋಗಾಕ ಹೋಗ್ಬೇಡ್ರಿ ನೀವು.
ಇಂಥ ಮಾತು ಹೇಳ್ತೀಯತ್ತ ನಾನು ಅನ್ಕೊಂಡಿದ್ದಿಲ್ಲ ನನ್ನ. ಇದಕ್ಕೆ ನಾನು ನನ್ನ ಮದುವೆ ಆಗಿದ್ ನಾನು. ಅವನ ಪರ ಮಾತಾಡ್ತೀಯ ನೀನ್? ನಾವು
ಓ ಗೌಡ್ರ, ಹಿಂಗೆ ಹೊಡಿಬೇಡ್ರ ಹೇಳ್ತೀನಿ.
ನನಗೆ
ನೋಡು ಗೌಡ್ತಿ, ನಿನ್ನ ಗಂಡಗಂತೂ ಗೊತ್ತಾಗೈತಿ. ನಾವು ಬದುಕಬೇಕಂದ್ರೆ ನಿನ್ನ ಗಂಡ ಸಾಯ್ಬೇಕು. ಯಾಕಂದ್ರೆ ಊರು ಗೌಡದನವ, ಎಲ್ಲ ಮಂದಿ ಕರ್ಕೊಂಬಂದು ಆಮೇಲೆ ನಮಗೆ ಹೊಡಿತಾನವ.
ಒಂದ್ ಮಂದಿ ಗೊತ್ತಾದ್ರ
ಅದಕ್ಕೆ ಹೇಳತ್ತೀನಿ, ಅವನಿಗೆ ಸಾಯ್ ಹೊಡಿ. ಸಾಯ್ ಹೊಡೆದು ನನ್ನ ಜೊತೆ ನಡಿ.
ನನ್ನ ಕೈಲಿ ಆಗಲ್ಪ, ನೀನೇನು ಮಾಡ್ತಿ ಮಾಡು.
ನಿನ್ನ ಕೈಲಿ ಆಗಲ್ಲ?
ಹ್ಞೂ ಹ್ಞೂ
ಯಾಕಾಗಲ್ಲ? ನೀ ಮನ್ಸು ಮಾಡಿದ್ರೆ ಏನು ಬೇಕಾದತಿ. ಅವನಿಗೆ ಏನಾದರೂ ಮಾಡಿ ಸಾಯ್ ಹೊಡಿ.
ಈಗ ಸಾಯಿ ಹೊಡಿಬೇಕಾ?
ಹಾಂ, ಸಾಯ್ ಹೊಡಿಬೇಕೆ. ಅವ ಸಾತ್ನಂದರೆ ನಾವು ಬದುಕ್ತೀವಿ.
ಆಯ್ತು ಬಾ.
ನಡಿ, ಅವನ ಕುತ್ತಿಗೆ ಹೆಚ್ಚಿಗೆ ಸಾಯ್ ಹೊಡೆದು ಬಿಡ ನನಗೆ.
ಹಾಂ
ನನಗೆ ಗೊತ್ತಿತ್ತು ನನ್ನ ಜೀವ ತೋತೀರಂತ, ಅದಕ್ಕೆ ಯಾವಾಗಲೂ ನನ್ನ ಹತ್ರನೇ ಇರ್ತಿತ್ತಿದ್ವು. ಹಾ, ಏ ಬೋಸಡಿಕೆ ನಡಿ ಆ ಕಡೆ, ನೆತ್ತರ ನಿಮ್ಮನ ಗುಂಡು ಹಾರಿಸ್ಬಿಡ್ತೀನಿ ಹೋರೆ.
ರವಿ, ಅವನಿಗೆ ಸಾಯಿ ಹೊಡಿಬೇಕಂತ ನಾವು ಮಾಡೇ, ನಮಗೆ ಸಾಯಿ ಹೊಡಿತಾನವ.
ಹಾಂ ಹ್ಞೂ
ಅವನ ಕಡೆ ಯಾವತ್ತೂ ಇರ್ತೈತೆ ಬಂದಕ್ಕೆ. ನಾ ಹೇಳ್ಬೇಕಂದ್ರೆ ನೆನಪೇ ಹರಿದೆ. ಬ್ಯಾಡ ಬಾ, ಇಲ್ಲಿ ಇರೋಲ್ಲ, ಎಲ್ಲರ ಜೀವನ ಮಾಡ್ಕೊಂತೀನಿ ನಾನು ಆ ಕಡೆ.
ನಡಿ, ಹೊರಗೆ ನಡಿ.
ಹಾಂ, ನೀ ಏನು ತಿಳ್ಕೊಂಡು? ನಾನು ನಿನಗೆ ಇಷ್ಟಪಟ್ಟೆ ಅಂತ ತಿಳ್ಕೊಂಡೇನು? ನಾನು ನಿನ್ನ ಆಸ್ತಿಗೆ ಇಷ್ಟಪಟ್ಟಿದ್ದೆ ಗೊತ್ತೈತೇನು?
ಏನ ನೀ ನನ್ನ ಆಸ್ತಿಗೆ ಇಷ್ಟಪಟ್ಟಿ?
ಹೌದು.
ನೀನ್ ನಂಬಿ ನಾ ನನ್ನ ಗಂಡನ್ ಬಿಟ್ಟು ಬಂದೀನಿ. ನನ್ನ ಜೀವನದಾಗ ಅದೇ ದೊಡ್ಡ ತಪ್ಪು ಮಾಡಿನ.
ಯಾಕೆ ಬಿಟ್ಟು ಬರ್ಬೇಕು? ಅಲ್ಲ, ನಿನ್ನ ಗಂಡನ ಆಸ್ತಿ ಇದ್ರೆ ನನಗೆ ಚಂದ ನೋಡ್ಕೋತಿದ್ದೆ. ಏನು ನಾನು ನಿನಗೆ ಪ್ರೀತಿ ಮಾಡಿಲ್ಲ, ನಿನ್ನ ಆಸ್ತಿಗೆ ಪ್ರೀತಿ ಮಾಡಿದೆ. ಏನು ತಲೆಗಿಟ್ಕೋ.
ಅದಕ್ಕೆ ಎಲ್ಲ ಮಾರ್ಕೊಂಡ್ ತಿಂದೇನ ಕಿವ್ಯಾನ ಕೊಳ್ಳಂದ್ ಒಟ್ಟುನಿ.
ನೀ ಇಲ್ಲಿ ಇರಕ್ಕೆ ಹೋಗ್ಬೇಡ, ನಿನಗೆ ಸಲುವಕ್ಕೆ ನನ್ನ ಕೈಲಿ ಆಗಲ್ಲ. ಏನು ಹೇಳ್ತೇನೆ, ನಾ ಮೊದಲೇ ಪತ್ರೆ ಸೈಡ್ನಾಗ ಇರೋ, ನಿನಗೆಲ್ಲ ಸಲುವಲ್ಲಿ? ಹಾಂ, ನಡಿ ಹೋಗಿ, ನೀ ಭಾಳ ಶಾನಿದೆ, ನಡಿ
ನಿನ್ ಕಾಲಾಗ ನಾ ಎಲ್ಲ ಅಳಗಲಾಗಿಲ್ಲ.
ನಡಿ ಹೋಗಿಲ್ಲಿದು. ಇದೇ ಕಂಡು ಏನೇಮೆ ನಮ್ಮ ಮನೆ ಕಡೆ ಬಂದೆ ಅಂದ್ರೆ ನಿನಗೆ ನೋಡಿ ಏನು ಮಾಡ್ತೀನಿ ಆಮೇಲೆ.
ಏ ಬಾಯಿ, ಯಾರು ನೀನು?
ತಪ್ಪಾಯ್ತ್ರಿ ನಂದಿಂದ, ನಿಮ್ಗೆ ಮೋಸ ಮಾಡ್ದಾರಿ ನಾ, ತಪ್ಪಾಯ್ತ್ರಿ, ನಾ ಮಾಡೋದಿಲ್ರಿ. ನಿಮ್ಗೆ ಮೋಸ ಮಾಡ್ಬ್ಯಾಡ್ದಿತ್ರಿ, ನಾ ಮೋಸ ಮಾಡ್ದಾರಿ, ನನಗೆ ಬರೋಬ್ಬರಿ ಆಯ್ತ್ರಿ ಶಿಕ್ಷೆ ರೀ. ತಪ್ಪಾಯ್ತ್ರಿ ನಂದಿಂದ, ನಾ ಇನ್ನೇಮೇನು ಮಾಡಲ್ರಿ ಅಂತದ
ನೀನು ನನಗೆ ಮೋಸ ಮಾಡ್ದಿ, ಆ ದೇವ್ರ ನಿನಗೆ ಮೋಸ ಮಾಡ್ದ. ಮಾಡಿದ್ದು ಮಾರಾಯ, ನೀ ಮಾಡಿದ್ದು ನೀನೇ ಉಣ್ಬೇಕು. ನೀ ಮಾಡಿದ್ದು ಹೊಲಸ್ ಕೆಲಸ ಅಲ್ಲ, ಹೊಲಸ್ಕಿತ್ತ ಹೊಲಸ. ಅಂತ ಕೆಲಸ ಮಾಡಿಬಿಟ್ಟು ನನ್ನ ಮನೆ ಬಂದು ನಾಚಿಕಾಗಲ್ಲ ನಿನ್ಗೆ? ಮಾನ ಮರ್ಯಾದೆ ಏನಿಲ್ಲ ನಿನಗೆ? ಹೋಗು, ನನ್ನ ಮುಂದೆ ಕುಂಡ್ರಬೇಡ, ಹೋಗು.
ರೀ. ಇನ್ನೊಂದ್ಸಲ ಕ್ಷಮಿಸ್ರಿ.
ಸಮಾಜದಲ್ಲಿ ನನಗೆ ಎಷ್ಟು ಮರ್ಯಾದೆ ಇತ್ತು, ನಾಲ್ಕು ಮಂದ್ಯಾಗ ನನಗೆ ಭಾಳ ಗೌರವ ಇತ್ತು. ತಲೆ ತೆಳಗೆ ಮಾಡಿಬಿಟ್ಟು ಇಂಥ ಕೆಲಸ ಮಾಡಿಬಿಟ್ಟು ನೀನು ಹೋಗು, ಮಾರಿ ತೋರಿಸ್ಬೇಡ, ಹೋಗು.
ನಾ ಮಾಡಿದ ತಪ್ಪಿಗೆ ಆ ದೇವ್ರು ನನಗೆ ಬರೋಬ್ಬರಿ ಶಿಕ್ಷೆ ಕೊಟ್ಟ. ಕಟ್ಕೊಂಡ್ ಗಂಡನು ಕೈ ಬಿಟ್ಟ, ಪ್ರೀತಿಸ್ದವನು ಕೈ ಬಿಟ್ಟ. ನಾ ಮಾಡಿದ ತಪ್ಪು ಜೀವನದಾಗ ಯಾರು ಮಾಡಕ್ ಹೋಗ್ಬೇಡ್ರಿ.